ಪರೇಡ್ನಲ್ಲಿ ಕಳ್ಳರಿಗೆ ಫುಲ್ ಕ್ಲಾಸ್ ತೆಗೆದುಕೊಂಡ ಡಿವೈಎಸ್ಪಿ. ದೊಡ್ಡಬಳ್ಳಾಪುರ ಪೊಲೀಸ್ ಉಪವಿಭಾಗ ಡಿವೈಎಸ್ಪಿ ಪಾಂಡುರಂಗ ಕ್ಲಾಸ್. ದೊಡ್ಡಬಳ್ಳಾಪುರ ಡಿವೈಎಸ್ಪಿ ಕಚೇರಿಯ ಮುಂದೆ ನಡೆದ MOB ಪರೇಡ್. ರಾತ್ರಿ ಕಳ್ಳತನ ಮಾಡಿ ಬೆಳಿಗ್ಗೆ ಡ್ಯೂಟಿ ಅಂತ ಹೇಳಿದ್ರೆ ಪೊಲೀಸರು ಸುಮ್ಮನಿರಲ್ಲ. ಹಳೆ ಕಳ್ಳರ ಮೇಲೂ ಪೊಲೀಸರ ನಿಗಾ ಇದ್ದೇ ಇರುತ್ತದೆ. ಸಮಾಜದಲ್ಲಿ ಗೌರವಯುತವಾಗಿ ಬಾಳಲು ಕಲಿಬೇಕು. ಕಳ್ಳರ ಬಗ್ಗೆ ಮಾಹಿತಿ ದೊರೆತರೆ ಪೊಲೀಸ್ ಠಾಣೆಗೆ ತಿಳಿಸುವಂತೆ ಹಳೆ ಕಳ್ಳರಿಗೆ ಸಲಹೆ. 117 ಮಂದಿ ವಿವಿಧ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ಆರೋಪಿಗಳು ಪರೇಡ್ನಲ್ಲಿ ಭಾಗಿ. ದೊಡ್ಡಬಳ್ಳಾಪುರ ಪೊಲೀಸ್ ಉಪವಿಭಾಗದ 7 ಪೊಲೀಸ್ ಠಾಣೆಯ ಆರೋಪಿಗಳು ಭಾಗಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ನಗರ ಠಾಣೆ ಆವರಣದಲ್ಲಿ ಪರೇಡ್.
ಯಾರು ಮಾಡ್ತಾರೆ ಮತ್ತೆ? ರೈತರು ಬರ್ತಾನೆ ಇದಾವಲ್ಲ ಕಂಪ್ಲೇಂಟ್. ಸುಲಭ ಇಲ್ಲ ಇವರೆಲ್ಲ. ಮೊಬೈಲ್ ನಂಬರ್ ತಗೊಳ್ರಿ. ರೈಟ್, ಇವ್ರು
ಜರಾಜ್ ಅಂತ ಇವನು
ಇದೆಲ್ಲ ಒಂದೇ ಟೀಮಾ?
ಇಲ್ಲ ಸರ್, ಬೇರೆ ಸರ್, 91 ಅಲ್ಲಿ.
ಈಗೇನ್ ಕೆಲಸ ಮಾಡ್ತಾ ಇದೀರಿ? ಏನ್ ವ್ಯವಸಾಯ ಅಂದ್ರೆ ಎಷ್ಟು ಎಕರೆ ಭೂಮಿ? ಏನ್ ವ್ಯವಸಾಯ ಬೆಳಿತೀರಿ? ಮತ್ತೆ ಅದರ ಹೆಸರು ಹೇಳ್ಕೊಂಡು ಮತ್ತೆ ಅಲ್ಲೇ ಎಲ್ಲೆಲ್ಲ ಅಕ್ಕಪಕ್ಕದಲ್ಲಿ ಮಾಡ್ಕೊಂಡಿರ್ತೀರ ಅಂತ. ಕೇಸ್ ಏನಾಗಿದೆ? ಆಯ್ತು, ಸೈಡ್ ಬಿಡಿ, ವಾಚ್ ಇಡ್ರಿ ಇವ್ರಿಗೆ.
ಚಂದ್ರಪ್ಪ. ಚಂದ್ರಪ್ಪ ಸರ್. ಒಂದು 99 ಕೇಸ್ ಸರ್, ಹಳೆ.
ಏನ್ ಕೇಸ್?
ಮನೆ ಕಳ್ತನ ಸರ್, ಸೇಮ್.
ಈ ನಾಲ್ಕು ಜನ ನನ್ನ ಆಫೀಸಲ್ಲಿ ಕರೆಸ್ಬೇಕು. ಮನೆಗಿರ್ತಾರೆ, ರಾತ್ರಿ ತಿನ್ಕೊಂಡ್ ಬರ್ತಾರೆ, ಬೆಳಿಗ್ಗೆ ಮನೆಗಿರ್ತಾರೆ, ಹೆಂಗ್ ಗೊತ್ತಾಗಬೇಕು ನಿಮ್ಗೆ? ಆಯ್ತು, ನೋಡ್ತೀವಿ. ನೀವು ಹೇಳಿದ ಕತೆ ಅಲ್ಲ, ಅಲ್ಲಿ ಹೋಗಿ ಮೋಟ್ರ್ ಹೋಗ್ಬಾರ್ದಲ್ಲಿ. ಇಲ್ಲ ಬೇರೆಯವ್ರು ನಿಮ್ಮ ಏರಿಯಾದಲ್ಲಿ ಬಂದ್ರೆ ನಿಮಗೆ ಗೊತ್ತಾಗಬೇಕು. ಮತ್ತೆ ರೈತರು ಅಮಾಯಕರು ಮೋಟ್ರ್ ಹೋಗ್ತಾನೆ ಇರ್ತವೆ. ಏ ಬಾಯ್ ಮುಚ್ಚ್ ಸಾಕ್, ಕತ್ಗಳು ಹೇಳ್ರಿ.
ಹೇಳ್ದಷ್ಟು ಕೇಳ್ತಾರ.
ಮತ್ತೆ ಇನ್ನು ಮೋಟ್ರ್ಗಳು ಯಾಕೆ ಹೋಗ್ತವೆ? ಯಾರು ಬಂದರೆ ಏರಿಯಾದಲ್ಲಿ, ನಿಮ್ಮ ಏರಿಯಾದಲ್ಲಿ ಹೇಳ್ಬೇಕಲ್ಲ ನೀವು. ಕತ್ಗಳು ಹೇಳ್ತೀರಿ. ರೈತರು ಕೇಸ್ ಕೊಟ್ಟು ಬಾಯ್ ತರ್ಕೊಂಡು ನೋಡ್ಬೇಕು ನಿಮ್ಗೆ. ಸ್ವಲ್ಪ ಇವು ಮೊಬೈಲ್ ತಗೊಂಡು ಅಪ್ಡೇಟ್ ಟ್ರ್ಯಾಕ್ಸ್ ಡೈಲಿ ಡೈಲಿ ಮಾಡ್ತಿರ್ಬೇಕು ಮೂಮೆಂಟ್ಸ್. ಆಯ್ತು. ರಂಗಣ್ಣ, ರಂಗಣ್ಣ ಯಾರು? ನಂಬರ್ 11 ಇದ್ರಲ್ಲಿ ವರ್ಷ ಆಯ್ತು ಆಗಿ. ನಿಮ್ದು ಯಾವಾಗಾಗಿದೆ? ಟ್ರಯಲ್ ನಡೀತಾ ಇದ್ದಾನೆ. ಮೊಬೈಲ್ ನಂಬರ್ ಸ್ವಲ್ಪ ಅಪ್ಡೇಟ್ ಮಾಡಿ. ಹೊಸಳ್ಳಿ ಏನಾಗಿದೆ ಚೆಕ್ ಮಾಡು ಸ್ವಲ್ಪ. ಹೊಸಳ್ಳಿ ಕೇಸ್ ಏನಾಗಿದೆ? ಹೊಸಳ್ಳಿ ಯಾವಾಗ ಆಗಿದೆ? ನಿಂದು ಇಬ್ರು ಸೇಮ? ಸ್ವಲ್ಪ ಮೊಬೈಲ್ ನಂಬರ್ ಅಪ್ಡೇಟ್ ಮಾಡಿ. ಆ ಕೇಸ್ ಏನಾದ್ರು ನೋಡ್ರಿ. ರಾಬ್ರಿ ಏನ್ ರಾಬ್ರಿ ಆಗಿತ್ತು? ಚೈನ್ ಕಿತ್ಕೊಂಡು ಹೋಗಿದ್ದ?
ಏಯ್ ಮತ್ತೆ ಹೇಳ್ಬೇಡ, ರಿಕವರಿ ಆಗಿದೆ ಪ್ರಾಪರ್ಟಿ ಹತ್ರ.
ಆಗಿದೆ ಆಗಿದೆ ಸರ್.
ಮತ್ತೆ ಕತೆ ಬೇರೆ ಹೇಳ್ತೀವಿ.
ಸಮಸ್ಯೆ ಆಗಿದೆ ಸರ್.
ಇಬ್ರು ಒಂದೇನಾ? ನೀನೇ ಕೆಲಸ ಮಾಡ್ತಿದ್ಯಾ? ಆಯ್ತು, ಮತ್ತೆ ಯಾವ್ದ್ರಲ್ಲಿ ಇನ್ವಾಲ್ವ್ ಆಗಬಾರ್ದು, ಅರ್ಥ ಆಯ್ತಾ?
ನಾನು
ಹ್ಮ್ ಹ್ಮ್ ಮತ್ತೆ ಇವ್ರ ಮೇಲೆ ವಾಚ್ ಇಡ್ಬೇಕಲ್ರಿ. ಯಾವಾಗಿದೆ 392? ಯಾವಾಗಿದೆ ಇವ್ರ ಮೇಲೆ? ಎಷ್ಟು ದಿನ ಆಯ್ತು ಕೇಸ್ ಆಗಿ? ಎಲ್ಲಿ ಕಿತ್ಕೊಂಡಿದ್ರಿ? ತೂಬಗೆರೆಯಲ್ಲಿ. ಮತ್ತೆ ಈಗ ರೀಸೆಂಟ್ಲಿ ಆಗಿದಾವ, ಅದು ಯಾರು ಮಾಡಿದ್ದಾರೆ? ಏಯ್ ನಿನ್ ಗೊತ್ತಿರಲ್ಲ ಎಲ್ಲೇ ನೀನ್ ಕಂಪ್ನಿ ಮಾಡ್ತೀಯ, ಅದು ಬೇರೆ ಇದು ಬೇರೆಲ್ಲ.
392.
ಬಿಟ್ರೆ ಬಂದು ನಿನ್ನ ಏರಿಯಾದಲ್ಲಿ ಯಾರು ಬರ್ತಾರೆ ತೂಬಗೆರೆಗೆ? ಮೊನ್ನೆ ಎಲ್ಲ ಓಡಾಡ್ಕೊಂಡು ಹೋಗ್ಯಾರಲ್ಲ.
ಅವನು ಪ್ರೇಮಿ ಅಂತ ಇದ್ದಾನೆ, ಅವನು ಇಬ್ಬರು.
ಅವನೆಲ್ಲಿದ್ದಾನೆ ಪ್ರೇಮಿ? ಎಲ್ಲಿದ್ದಾನೆ ಅವನು? ಗೊತ್ತಿಲ್ಲ ಅಂದ್ರೆ ನಿನ್ ನೇತಾಕ್ತೀನಿ, ನಿನ್ ಜೊತೆ ಬಂದ್ ಬಂದ್ ಮಾಡಿರೋ ತಾನೇ ಅವನು. ಮಾಹಿತಿ ಸಂಗ್ರಹಿಸಿ ಹೇಳ್ಬೇಕು, ಅರ್ಥ ಆಯ್ತಾ? ಮೊನ್ನೆ ಯಾರು ಬಂದು ಹೋಗಿರೋ ಏರಿಯಾದಲ್ಲಿ ಹೇಳ್ಬೇಕು ನೀನು. ಸ್ವಲ್ಪ ಸೈಡ್ ಬಾ.
ಅವ್ನು 394 ಸರ್, ಬಾಂಬೆ ಸಲೀಂ ಸಂಬಂಧಿತ.
ಹೌದೇನೋ? ಎಲ್ಲಿದ್ದಾರೆ ಅವರೆಲ್ಲ ಈಗ? ಕೋರ್ಟ್ಗೆ ಅಟೆಂಡ್ ಆಗ್ತಾ ಇಲ್ಲ ಅವರು, ಬಾಂಬೆ ಸಲೀಂ ಅವರು. ಆಯ್ತು, ಮತ್ತೆ ಅವ್ರು ಪತ್ತೆ ಮಾಡ್ಬೇಕಲ್ಲ, ನೋಡಪ್ಪ, ನೋಟ್ ಮಾಡ್ಕೊಳ್ಳಿ. ನಿಮ್ಮ ಅವ್ರ ಏನ್ ಎಷ್ಟು ವರ್ಷ ಆಯ್ತು ನಿಮ್ಗೆ? ಏನು ಊರಲ್ಲಿ ಬೆಳೆದಿದ್ದ ನೀವು? ಮಾರ್ತಾ ಇದ್ರ ಬೆಳೆದಿದ್ದ? ಬರೇ ಮಾರ್ತಾ ಇದ್ದಿದ್ದ ಅಥವಾ ಬೆಳೆ ಬೆಳೆದಿದ್ದ ನೀವು? ಮನೆಗೆ ಇಟ್ಕೊಂಡಿದ್ಯಾ? ಗಂಜೆ ಹೊಡಿತೀಯ ನೀನು? ಬೇಡ, ವಯಸ್ಸಾಗಿದೆ, ಕರೆಕ್ಟಾಗಿ ಬದುಕು. ನಿಮ್ದೇನಪ್ಪ? ಏನು ಕೈ ಕಿತ್ಕೊಂಡು ಹೋಗಿದ್ದ? ಮನೆ ಹೊಡೆದ ಏನು? ಅವರೆಲ್ಲ ಹೊಡೆದು ಕಿತ್ಕೊಂಡು ಹೋಗಿದ್ದ? ಯಾವ ವರ್ಷದ್ದು? ಎಷ್ಟು ವರ್ಷ ಆಯ್ತು? ಏನ್ ಕಲ್ತಾನ? ಹೊಡ್ಬೇಕಂತ ಹೋಗಿದ್ದೆ. ಒಂದೇ ಕೇಸ್ ಐತಾ?
ಒಂದೇ.
ಯಾವಾಗ ಕ್ಲೋಸ್ ಆಯ್ತು? ಆಯ್ತು ನೋಡ್ರಿ, ರಿವ್ಯೂ ಮಾಡ. ಮತ್ತೆ ನಗ್ಬೇಡ್ರಿ.
ನಗ್ಬೇಡಲೇ.
ಯಾಕಂತೀಯ
ಗಾಡಿ ಬಾಡಿಗೆ ಬಂದಿದ್ದು ಅವ್ನು.
ಕಳ್ತನ ಮತ್ತೆ ಸಪ್ಲೈ ಮಾಡಿದ್ರೆ ಮತ್ತೆ ನೀನಂತ ಆರೋಪಿ ಆಗಲ್ಲೇನೋ? ನಿನ್ ತಲೆ ಗೊತ್ತಿಲ್ಲ ನಿನಗೆ, ವೆರಿಫೈ ಮಾಡ್ಬೇಕಲ್ಲ, ನಿನ್ ಕೆಲಸ ಅಲ್ವಾ ಅದು? ಮತ್ತೆ ಅದನ್ನೇ ಮಾಡ್ತಾ ಇದ್ದೀ ಈಗ, ಅದನ್ನಕ್ಕೆ ಟೆಂಪೋ ಬಳಸ್ತೀಯಾ? ಟೆಂಪೋ ಜಪ್ತಿ ಮಾಡ್ಬೇಕಾಗಿತ್ತು ಒಂದು ಇವ್ರದ್ದು.
ಲೋಕಲ್ ಅಂತ ಅವನು
ಹಾ, ಮತ್ತೆ ಬೈಕ್ ತಪ್ಪ ಅವನು. ಏನ ಏನ್ ಮಾಡಿದ್ದೆ? ನಿನ್ ಮೇಲೆ ಹಾಕ್ತಾರೆ, ನಿನ್ ತಲೆ ಮೇಲೆ.
ಅವನು
ಅವನೆಲ್ಲಿದ್ದಾನೆ?
ಚೆನ್ನಾಗಿದ್ದಾನೆ.
ಮತ್ತೆ ಅವ್ನು ಹಿಡ್ಕೊಂಡ್ ಬರಲ್ಲ.
ಏನು ಇದ್ದಾನೆ?
ಮತ್ತೆ ಯಾರು ಹಾಜರಾಗಿಲ್ಲ ಅವ್ರು ಕಾನ್ಸಂಟ್ರೇಷನ್ ಮಾಡ್ರಿ ನೀವು. ಕೇಸ್ ಬೇರೆ ನಡೀತಾ ಇದೆ, 12:25ಕ್ಕಿದೆ. ಅವ್ನು ಹಾಜರಾಗ್ತಾ ಇಲ್ಲ ಕೋರ್ಟ್ಗೆ, ಕೋರ್ಟ್ಗೆ ಬರ್ತಾ ಇಲ್ಲ. ಅವ್ನು ಪತ್ತೆ ಮಾಡಿ ನೋಟ್ ಮಾಡ್ಕೊಂಡ್ರೆ ಸ್ವಲ್ಪ. ಏನು ಅವನ ಹೆಸರು? ಜಬಿ ಅಂತ ನೋಟ್ ಮಾಡ್ಕೊಳ್ಳಿ ಅವನು. ಅಂತವ್ರನ್ನ ಇಟ್ಕೊಂಡ್ ಬರ್ಬೇಕು ನಾವು ಮೇನು.
ಅವ್ರು ಮಂಜುನಾಥ್ ಅಂತ.
ನಿಮ್ದು ಇಲ್ಲಿ ಕೇಸು ಹಾ ನೋಡಿ, ಎಲ್ಲಿ ಮಾಡಿದ್ರಿ? ಏನ್ ಕಿತ್ಕೊಂಡು ಹೋಗಿದ್ರಿ?
ಏಯ್, ನಕ್ರೆ ಹಾಗೆ ಹೋಗ್ಬಿಡ್ತಾವ ಅಲ್ಲೆಲ್ಲ.
ಏಯ್, ನಗ್ಬೇಡ, ಇರೋದು ಹೇಳ. ಏಯ್.
ಆ? ಮತ್ತೆ ಕತೆ ಹೇಳ್ತೀಯ? ಏನಾಗಿದೆ ಕೇಸು?
ಮೂರು ಜನ.
ಇನ್ನ ಇಲ್ಲ, ಇನ್ನ ಇಬ್ರು. ಏನ್ ನೀವು ಸ್ಪ್ಲಿಟ್ ಅಪ್ ಆಗಿದೆನಾ? ಹಾ, ಮತ್ತೆ ಸ್ಪ್ಲಿಟ್ ಆಗಿರ್ಬೇಕಲ್ಲ ಕೇಸು. ಈ ಕೇಸ್ ಏನಾಗಿದೆ ರೀ? ಸ್ಪ್ಲಿಟ್ ಮಾಡಿದಾರಾ? ನೋಟ್ ಮಾಡ್ಕೊಳಪ್ಪ.